ಮಕ್ಕಳ ಥರ ನೋಡ್ಕೊಂಡಿದ್ದು ತೀರೋಗಿ. ನೋಡಿ ಫ್ರೆಂಡ್ಸ್, ಇವ್ರ ಜೊತೆ ತಂದಲ್ಲ ನಾಲ್ಕು ಮರಿಲಿ ಎರಡು ಮರಿ. ಅಯ್ಯೋ, ಎದ್ದೇಳ್ರು ಎದ್ದೇಳ್ರು. Rinky Pinky. ಪೋಯ್ ವಾ ಮಗಳೇ ಪೋಯ್ ವಾ. ಮನೆ ಹತ್ರನೇ ಹಾಕಿದ್ದೀನಿ. ನಮ್ಮ ಮನೆ ಹತ್ರನೇ ಮಣ್ಣು ಮಾಡಿದೆ.
ಎಲ್ರಿಗೂ ನಮಸ್ತೆ. ಇವತ್ತು ತುಂಬ ಬೇಜಾರಾಗಿ ತುಂಬ ಅಳ್ತಾ ಕೂತಿದ್ದೀನಿ ಇವತ್ತು. ಏನಕ್ಕೆ ಅಳ್ತಾ ಇದ್ದೀನಿ ಏನು ಅಂತ ನೀವು ತಮ್ಲೈನಲ್ಲಿ ಅವಾಗಲೇ ನೋಡಿದ್ದೀರ. ಸೊ ತುಂಬ ಬೇಜಾರಾಗಿದೆ ಇವತ್ತು. ಯಾಕೆಂತೇಳಿದ್ರೆ ತುಂಬ ಖುಷಿಯಿಂದ ತಂದು ಸಾಕಿದಂಥ ನಮ್ಮ ಒಂದು ಲವ್ ಬರ್ಡ್ಸ್ಗಳು ತೀರೋದ್ರು. ಯಾಕೆಂದರೆ ನಾನು ಎಷ್ಟು ಇಷ್ಟಪಟ್ಟಿದ್ನೋ ಏನು ಕತೆನೋ, ಸೊ ಹೇಳೋಕ್ಕಾಗಲ್ಲ. ನಮ್ಮ ಇಷ್ಟಪಟ್ಟವ್ರು ಯಾರು ನಮ್ಮ ಜೊತೆ ಸಿಗಲ್ಲ. ಅದೇ.
ನಿನ್ನ ಮಕ್ಕಳ ಥರ ನೋಡ್ಕೊಂಡಿದ್ದು ತೀರೋಗಿ. ನೋಡಿ ಫ್ರೆಂಡ್ಸ್, ಇವ್ರ ಜೊತೆ ತಂದಲ್ಲ ನಾಲ್ಕು ಮರಿಲಿ ಎರಡು ಮರಿ ಫೈಟ್ ಆಡ್ಕೊಂಡು ತೀರೋಗಿದೆ ಫ್ರೆಂಡ್ಸ್. ಮಡಿಕೆ ಎಲ್ಲ ತಂದಿಟ್ಟಿದ್ದೆ. ಎಷ್ಟು ಚೆನ್ನಾಗಿದ್ರು ಅಂದರೆ ಎಲ್ಲ ಆಟ ಆಡ್ಕೊಂಡು ಚೆನ್ನಾಗಿದ್ರು. ನಿನ್ನೆ ಇರಲಿಲ್ಲ, ನಾನು ಮಾದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೆ. ಬರೋಷ್ಟರಲ್ಲಿ ತೀರೋಗಿದ್ರು ಫ್ರೆಂಡ್ಸ್. ನೋಡಿ, ಇಬ್ರು ಫೈಟ್ ಆಡ್ಕೊಂಡು ತೀರೋಗಿದ್ದಾರೆ ಫ್ರೆಂಡ್ಸ್.
ನೀರು ಕುಡಿಸ್ತೀವಿ, ನೀರು ಕುಡಿಸ್ತೀವಿ, ಎಲ್ಲ ಮಾಡಿದೆ, ಎಲ್ಲ ಫ್ರೆಂಡ್ಸ್ ತೀರೋಗಿದ್ದಾರೆ. ಎಷ್ಟು ಮುದ್ದಾಗಿ ಸಾಕಿದ್ದಾರೆ ಫ್ರೆಂಡ್ಸ್. ಯಾರ ಕಣ್ಣು ಬೀಳದೆ ಹೋದಂಗೆ ಇಲ್ಲಿ ಗುಟ್ಟಾಗಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದೇವೆ ನೋಡಿ ಅಲ್ಲಿದ್ದ. ಫೈಟ್ ಆಡ್ತಾಯಿದ್ರು. ಆ ಪಾಡ್ಗೆ ಅವು ಆಡ್ಕೊತಾ ಇದ್ವಲ್ಲ ಅಂತ ನಾನು ತಮಾಷೆ ತಮಾಷೆಗೆ ಆಡ್ತವೆ ಅಂತ ಸೀರಿಯಸ್ ಆಗಿ ಆಡ್ಕೊಂಡು ತೀರೋಗವೆ ಫ್ರೆಂಡ್ಸ್. ಎರಡೂ ಎರಡು ಸತ್ತೋಗ್ಬಿಟ್ಟವೆ. ಹೊಟ್ಟೆಲ್ಲ ಉರಿತದೆ ಫ್ರೆಂಡ್ಸ್. ನನಗೇನು ತಿಂದಿಲ್ಲ, ಬೆಳಗ್ಗೆಯಿಂದ ಒಂಥರ ಆಯ್ತಾಯ್ತೆ ನನಗೆ. ನಾನು ಮೇಲೆ ಬಂದಿರಲಿಲ್ಲ, ನಿನ್ನೆ ಬಂದಿದ್ದೆ, ಮಧ್ಯಾಹ್ನ ಆಯ್ತಲ್ಲ, ತಿರ್ಗಾ ನಾಳೆ ನೋಡೋಣ ಬಿಡು ಅಂದ್ಬಿಟ್ಟು ಸುಮ್ಮನೆ ಆದೆ. ಏನು ಮಾಡೋದು, ನಮ್ಮ ಮನೆ ಮರನೇ ಕಟ್ಟಿದ್ದು. ಲವ್ ಬರ್ಡ್ಸ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹೆಂಗೆ ಇದಕ್ಕೆ ನಾನು ಯಾರನ್ನೂ ಹಚ್ಕೊಳ್ಳಲ್ಲ, ತುಂಬ ಹಚ್ಕೊಂಡವರೆಲ್ಲ ದೂರ ಆಗೋಯ್ತಾರೆ. ನಾನು ಹಚ್ಕೊಂಡವ್ರು ಯಾರೂ ಜೊತೆಲೇ ಇರಲ್ಲ. ಇವತ್ತು ನೋಡಿ ಅಪ್ಪ ಅಮ್ಮ ಫ್ಯಾಮಿಲಿ ಎಲ್ಲ ಇದ್ದರು ದೂರ ಇದ್ದೀನಿ. ಗಂಡ ಅಷ್ಟು ಮದುವೆ ಆಗಿ ಎಲ್ಲ ಇದ್ರು ಏನು ಬೇಕಾದ್ರೂ ಕೊಡಿಸ್ತಾನೆ, ದೂರ ಇರ್ತಾನೆ. ನಾನು ಯಾರಿಗೂ ಬೇಡ ಫ್ರೆಂಡ್ಸ್, ಒಂಟಿಯಾಗಿರಬೇಕು. ನನ್ನ ಜೀವನನೇ ಬೇಡ. ಅಷ್ಟೊಂದು ಮಾಡ್ತೀನಿ, ಎಲ್ಲರೂ ನನ್ನೇ ದ್ವೇಷಿಸ್ತಾರೆ. ಅಯ್ಯೋ ದೇವ್ರೇ. ಅಯ್ಯೋ, ಎದ್ದೇಳ್ರ ಎದ್ದೇಳ್ರು, ನನ್ನ ಯಾಕ್ರೋ ಬಿಟ್ಟೋದ್ರಿ? ನಾನು ಏನ್ರ ಮಾಡ್ದೆ? ಕಿತ್ತಾಡ್ಬೇಡ್ರಿ. Ricky, Rinky, Rinky Pinky ಮಹ.
Rinky Pinky ಅಂತೂ ನನ್ನ ಬಿಟ್ಟು ಹೊಂಟೋದ್ರು ಕಣಪ್ಪ. ಏನು ಹೇಳಲಿ, ಏನು ಹೇಳಪ್ಪ, ಏನು ಹೇಳಿ?
ಯಾವತ್ತೂ ಸಾವು ಅನ್ನೋದು ಯಾರಿಗೂ ಹೇಳೋಕ್ಕಾಗಲ್ಲ. ನಗುವುದು ಅಳುವುದು ನೀವೇ ಹೇಳಿ. ನನಗೆ ಯಾಕೋ ಇವತ್ತೆಲ್ಲ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಜೀವನನೇ ಇಷ್ಟೇನ ಅನ್ಸ್ಬಿಟ್ಟೈತೆ ಕತೆ. ನಾನು ಎಷ್ಟು ಜನಕ್ಕೆ ಮಾತಾಡ್ತೀನಿ, ಎಷ್ಟು ಜನಕ್ಕೆ ಸಾಂತ್ವನ ಹೇಳ್ತೀನಿ. ಈ ಥರ ಎಲ್ಲ ಆದಾಗ ನನ್ನ ಮನಸ್ಸು ಎಷ್ಟು ತಡ್ಕೊಂಡಿದೆಯೋ. ನನ್ನ ಮನೇಲಿ ಒಂದು ತೀರೋದಷ್ಟೇ ಒಂದು ಸ್ವಲ್ಪ ದುಃಖ ಆಗುತ್ತೆ. ಅದಕ್ಕೆ ಮನೇಲಿ ಇರ್ತಿಲ್ಲ, ನನ್ನ ಫ್ರೆಂಡ್ ಮನೆಗೆ ಹೊಂಟೋಗ್ತಾ ಇದ್ದೆ. ಕೆಲ ಆಯ್ತಾ ಇಲ್ಲ ಇರೋಕ್ಕೆ. ಆ ಸೌಂಡು ಚಟಪಟ ಚಟಪಟ ಅಂತ ಸೌಂಡ್ ಮಾಡ್ತಿದ್ದವು. ನಾನು ನಿನ್ನೆ ದೇವಸ್ಥಾನಕ್ಕೆ ಹೋಗ್ಬಾರ್ದಾಗಿತ್ತು. ಬನ್ನಿ, ಅವ್ರದ್ದು ದಫನ್ ಮಾಡಬೇಕು, ದಫನ್ ಮಾಡ್ತೀನಿ. ಅಲ್ಲೇ ಗುಂಡಿ ತೆಗ್ದಿದ್ದೀನಿ, ಗುಂಡಿ ತೆಗ್ದು ಅವ್ರನ್ನ ಕಳಿಸ್ಕೊಡೋಣ. ಹೋಗಿದ್ದು ಬರಲಿ, ಏನು ಮಾಡೋಕ್ಕಾಗಲ್ಲ, ಆಯ್ಸಿದ್ದಷ್ಟೇ ಮನುಷ್ಯ.
ಏನಾಗಲಿ ಮುಂದೆ ಸಾಕು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ನನ್ನಾಣೆ ನಂಬು, ನನ್ನ ಮಾತು ಸುಳ್ಳಲ್ಲ.
ಯಾಕಂದರೆ ನಾವು ಎಷ್ಟೇ ಇದು ಮಾಡಲಿ, ಪ್ರಾಣಿ ಪ್ರಿಯರ್ರಿ.
ಪೋಯ್ ವಾ ಮಗಳೇ ಪೋಯ್ ವಾ, ஒரு பெண்ணாக ನಾಗ ನೀನು போய் வா மகளே
ಮನುಷ್ಯನ ಜನ್ಮ ಇದೆಯಲ್ಲ, ಅದು ಪ್ರಾಣಿಗಳಿಗೆ ತುಂಬ ಮೀಸಲಾಗಿರುವಂಥದ್ದು. ಪಾಪ ಇವೆರಡು ಜೊತೆಲೇ ಇದ್ದು ಜೊತೆಲೇ ಬಂದಂಥವು. ಬಟ್ ಇವಕ್ಕೆ ಎಷ್ಟು ವರ್ಷ ಆಯುಸ್ಸಿರುತ್ತೆ ಅಂತ ಗೊತ್ತಿಲ್ಲ. ನಾನು ಅತ್ತಿ ಅತ್ತಿ ಬೆಳಗ್ಗೆಯಿಂದ ಒಂದು ಸ್ವಲ್ಪ ಇದಾಗೋಗಿತ್ತು, ತುಂಬ ಡಿಪ್ರೆಷನ್ಗೆ ಹೋಗಿದ್ದೆ. ನಮ್ಮ ಅಜ್ಜಿ ಮನೆಗೆ ಹೋಗಿ ಸೇರ್ಕೊಂಬಿಟ್ಟೆ.
ಹೋಗಿದ್ ಬಾ ಕಂದ.
ಸೊ ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಮನೆಗೆ ಬಂದೆ ಈಗ.
ಇಷ್ಟು ದಿನ ನನ್ನ ಮನೇಲಿದ್ದೆ, ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದ್ದರೆ ನನಗೆ ಕ್ಷಮಿಸ್ಬಿಡು.
ಯಾಕೆಂದರೆ ಬೆಳಗ್ಗೆ ಎಲ್ಲ ನಾನು ಎಷ್ಟು ಅತ್ತಿದ್ದೀನಿ ಅಂತ ನನಗೇ ಗೊತ್ತು ಕಷ್ಟ ಏನು ಅಂತ.
ನಾನು ನಿನ್ನನ್ನು ಏನೂ ಇದು ಮಾಡಿಲ್ಲ ತಂದೆ.
ಸೊ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸಿ ಎಲ್ಲ ಇದು ಮಾಡಿ ಒಳ್ಳೇದು ಮಾಡಪ್ಪ, ಆತ್ಮಕ್ಕೆ ಶಾಂತಿ ಕೊಡಪ್ಪ ಅಂತ ಬೇಡ್ಕೊಂಡೆ.
ಇವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಕಣಪ್ಪ. ತುಂಬ ಹಚ್ಕೊಂಡಿದ್ದೆ. ಅಂತೂ ಇಂತೂ ಆಗೋಯ್ತು ದಫನ್. ನಿನ್ನೆ ಜೀವ ಇವತ್ತಿಲ್ಲ. ಅಯ್ಯೋ, ಇವತ್ತಿಷ್ಟಕ್ಕೆ ಏನು ಮಾಡಿದ್ವಿ, ಏನು ಪ್ರಯೋಜನ. ದಫನ್ ಮಾಡಿದೆ, ಸ್ನಾನ ಮಾಡ್ಕೊತೀನಿ. ಅದ್ರ ಆತ್ಮಕ್ಕೆ ಶಾಂತಿ ಸಿಗ್ಲಪ್ಪ, ಇಷ್ಟೇ ಕೇಳ್ಕೊಳ್ಳೋದು. ಅದ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾರು ಏನೇನು ಅಂದ್ಕೊಂಡಿದ್ರು, ಏನೇನು ಮಾಡಿದ್ರು, ಯಾರು ಕಣ್ಣಿತ್ತು ಏನೋ. ಮನೇಲಿ ಪಕ್ಷಿಗಳು ಸಾಯಬೇಕು, ಇಲ್ಲ ಯಾರಾದರೂ ಒಂದು ಮನೇಲಿ ಸಾಕಿರೋ ಪ್ರಾಣಿಗಳು ಸಾಯಬೇಕು ಅಂದರೆ ಅದು ಸಾವು ನಮಗೆ ಬಂದಿರ್ತದಂತೆ. ನಮ್ಮ ಸಾವು ನಾವು ಕಿತ್ಕೊಬಿಡ್ತಾವಂತೆ. ನಾನು ಸತ್ತರೂ ಸರಿ, ನಮ್ಮ ಮಾಲೀಕ ಚೆನ್ನಾಗಿರಲಿ ಅಂತ ಬಯಸ್ತಾವಂತೆ. ಗ್ರೇಟ್. ಕೇಳೋದು, ಆ ದೇವ್ರು ಏನು ಬೇಕಾದ್ರೂ ಕೊಡ್ತಾನಂತೆ, ಆಯುಸ್ ಕೊಡಲ್ವಂತೆ ಅಲ್ವಾ? ಹಣೆ ಬರ, ಹಣೆ ಬರ, ನಮ್ಮ ಹಣೆ ಬರ ಕೆಟ್ಟಾದರೆ ಏನು ಮಾಡೋಕ್ಕಾಗಲ್ಲ ನಮ್ಮ ಹಣೆ ಬರಕ್ಕೆ. ಸೊ ಬೆಳಗ್ಗೆಯಿಂದ ಮಖ ತೊಳೆದಿಲ್ಲ, ಏನೂ ಮಾಡಿಲ್ಲ, ನನಗೆ ಫುಲ್ಲು ಅದರದ್ದೇ ಯೋಚನೆ ಕೂತ್ಕೊಂಡ್ಬಿಟ್ಟಿತ್ತು. ತುಂಬ ಬೇಜಾರಾಯ್ತೈತೆ. ಮನೆ ಹತ್ರನೇ ಹಾಕಿದ್ದೀನಿ, ನಮ್ಮ ಮನೆ ಹತ್ರನೇ ಮಣ್ಣು ಮಾಡಿದೆ. ನನ್ನ ಜೊತೆನೇ ಇರಲಿ ಅವಳು ಯಾವಾಗ್ಲೂ.
ತುಂಬ ಬೇಜಾರಾಗ್ಬಿಟ್ಟು ಅಜ್ಜಿ ಮನೆಗೆ ಬಂದೆ. ಸೊ ಅಜ್ಜಿ ಮನೆಗೆ ಬಂದು ಮನಸ್ಸಿಗೆ ಎಷ್ಟು ನೋವಿದೆ ಅಷ್ಟು ನೋವನ್ನು ತೋಡ್ಕೊಂಡೆ. ಸೊ ಸಮಾಧಾನ ಮಾಡಿದ್ರು ಸ್ವಲ್ಪ ಅಜ್ಜಿ. ನಂತರ ಏನು ಮಾಡಬೇಕು, ಹೆಂಗೆ, ಯಾಕೆಂತೇಳಿದ್ರೆ ಒಂದು ತುಂಬ ಹಚ್ಕೊಂಡು ಇದು ಮಾಡ್ಕೊಂಡಿದ್ದವಳು ಎಷ್ಟು ಈ ಥರ ಆದಾಗ ಮನಸ್ಸಿಗೆ ಎಷ್ಟು ನಂಗೆ ನೋವಾಗಿರಬೇಕು. ಯಾಕಂದರೆ ಬೆಳಗಿನ ಸಂಜೆ ಗಂಟ ಅವ್ರ ಜೊತೆಯೇ ಇರ್ತೀನಿ, ಅವ್ಗಳ ಜೊತೆಯೇ ಆಟ ಆಡ್ತಿರ್ತೀನಿ, ಅವ್ಗಳ ಜೊತೆಯೇ. ಮತ್ತು ಮಕ್ಕಳೆಲ್ಲ ಬರ್ತಾರೆ, ಅವ್ರು ನೋಡಬೇಕು ಅಂತಲೇ, ಲವ್ ಬರ್ಡ್ಸ್ ನೋಡಬೇಕು, ಲವ್ ಬರ್ಡ್ಸ್ ನೋಡಬೇಕು ಅಂತ ತುಂಬ ಬರ್ತಾರೆ. ಸೊ ಏಕೆಂದರೆ ನಾವು ಜಾಸ್ತಿ ಹಚ್ಕೊಂಡಿದ್ದವರು ನಮ್ಮನ್ನು ಬಿಟ್ಟು ದೂರ ಆದಾಗ ನಮ್ಮ ಪರಿಸ್ಥಿತಿ ಏನಾಗಬೇಕು ಅನ್ನೋದ್ರ ಬಗ್ಗೆ ನಾನು ಉದಾಹರಣೆ ಆಗೋಗಿದೆ. ನನ್ನ ಲೈಫಲ್ಲಿ ನಾನು ಇವತ್ತೇ ಇಷ್ಟು ಒಂದು ಇದಾಗಿರೋವಂಥದ್ದು. ಸೊ ದೇವರೇ ಕಾಪಾಡಪ್ಪ, ಅದರ ಆತ್ಮಕ್ಕೆ ಶಾಂತಿ ಸಿಗುವಂಥ ಇಷ್ಟು ಮಾತ್ರ ಹೇಳ್ತೀನಿ ಅಷ್ಟೆ.
ನಿಮ್ಮಿಂದ ಏನೂ ಕೇಳ್ಕೊಳ್ಳಲ್ಲ, ಅದರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ನನ್ನ ಮುಖ ನೋಡಿ ಅನ್ಬೆಟ್ಟು ಹಾಕಿಲ್ಲ, ಕತ್ತಿಗೇನೂ ಹಾಕಿಲ್ಲ, ಕೈಗೆ ಬೆಳೆನೂ ಹಾಕಿಲ್ಲ, ಒಂಥರ ಬೇಜಾರಾಗಿ ಬಂದ್ಬಿಟ್ಟಿದ್ದೀನಿ. ನಿಮ್ಮ ಕಡೆಯಿಂದನೂ ಅದರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳಿ. ಯಾಕಂತೇಳಿದ್ರೆ ಪ್ರಾಣಿಗಳನ್ನ ನಿಜವಾಗ್ಲೂ ಸಾಕಬೇಕು. ಇಲ್ಲ ಅದಕ್ಕೆ ನಮ್ಮ ಮನೆಯವ್ರು ಏನೋ ನಿನಗೆ ಸರ್ಪ್ರೈಸ್ ಕೊಡ್ತೀನಿ, ನೀನು ಅಳಬೇಡ ಹಂಗೆ ಹಿಂಗೆ ಅಂದ್ಬಿಟ್ಟು ಹೋಗಿದ್ದಾರೆ. ಸೊ ಏನಾಗುತ್ತೆ ಗೊತ್ತಿಲ್ಲ, ಬಂದಮೇಲೆ ಎಲ್ಲಿ ತಿಳಿಸ್ತೀನಿ. ನಾನು ಅಜ್ಜಿ ಮನೇಲಿದ್ದೀನಿ. ಸೊ ಅಜ್ಜಿ ಮನೆಗೆ ಬಂದಿದ್ದೀನಿ. ಮನ್ಸಿಗೊಂಥರ ತುಂಬ ಎಲ್ಲಾದರೂ ಬಂದರೆ ಮಕ್ಕಳು ಎಲ್ಲ ಓಡಾಡ್ತಿರ್ತಾರೆ, ಮಕ್ಕಳನ್ನೆಲ್ಲ ನೋಡಿದ್ರೆ ಒಂದು ಸ್ವಲ್ಪ ಖುಷಿ ಆಗುತ್ತೆ ಅದಕ್ಕೆ. ಸೊ ಚೆನ್ನಾಗಿದೆ ಏರಿಯಾ.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ ನಮ್ಮ ಒಂದು ಲವ್ ಬರ್ಡ್ಸ್ಗಳು ತೀರೋಗಿದ್ದು.
ಬಂದಮೇಲೆ ಸ್ವಲ್ಪ ಒಂದು ಸ್ವಲ್ಪ ಏನೋ ನೆಮ್ಮದಿ ಅನಿಸುತ್ತೆ. ಎಲ್ಲರನ್ನೂ ಮಾತಾಡಿಸಿ ಒಂದು ಸ್ವಲ್ಪ ಮನ್ಸಿಗೆ ಒಂಥರ.
ಇವತ್ತು ತುಂಬ ದುಃಖಕರವಾದಂಥ ಸಂಗತಿ. ಸೊ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ.
ಅಲ್ಲಿದ್ದರೆ ಒಂದು ಸ್ವಲ್ಪ ಕುಗ್ಗೋಗ್ತೀನಿ, ಕೊರಗ್ತಾ ಇರ್ತೀನಿ ಅಂತ ಈ ಕಡೆ ಬಂದ್ಬಿಟ್ಟೆ.
ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹಾಗೇ ನಮ್ಮ ಒಂದು ಲವ್ ಬರ್ಡ್ಸ್ಗಳಿಗೂ ಆಯುಸ್ಸು ಆರೋಗ್ಯ ಕೊಡಬೇಕಿತ್ತು, ಎಲ್ಲ ಕಿತ್ಕೊಂಬಿಟ್ಟ ಆ ದೇವರು.
ಏನೂ ಮಾಡೋಕ್ಕಾಗಲ್ಲ. ಅದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ.
ಅದರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.
ತುಂಬ ಮಾತಾಡೋಕ್ಕಾಗಲ್ಲ, ಯಾಕೋ ಒಂಥರ ಬೇಜಾರಿದೆ ಅಷ್ಟೆ ಇವತ್ತು.
ಬಾಯ್ ಬಾಯ್.